ಪುರಸಭೆ ಇತಿಹಾಸದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಚನ್ನರಾಯಪಟ್ಟಣ ಪುರಸಭಾ ಸದಸ್ಯರು ಹಾಗೂ ಅಧಿಕಾರಿಗಳ ಅಧ್ಯಯನ ಪ್ರವಾಸವನ್ನು ಪುರಸಭಾಧ್ಯಕ್ಷ ಕೋಟೆಮೋಹನ್ ನೇತೃತ್ವದಲ್ಲಿ ಕೈಗೊಂಡಿದ್ದು ಸಾರ್ಥಕವಾಗಿದೆ ಎಂದು ಪುರಸಭೆಯ ಮಾಜಿ ಅಧ್ಯಕ್ಷೆ ಹಾಲಿ ಸದಸ್ಯೆ ಬನಶಂಕರಿ ರಘು ತಮ್ಮ ಅಭಿಪ್ರಾಯವನ್ನು ಗೋವಾದಲ್ಲಿ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಅಧಿಕಾರಿಗಳು, ಪೌರಕಾರ್ಮಿಕರು ಇದ್ದರು.
ಗೋವಾ ಅತ್ಯುತ್ತಮವಾದ ಒಂದು ಸ್ವಚ್ಛತೆಗಾಗಿ ನಮಗೆ ರಾಜ್ಯ ಸರ್ಕಾರ ಒಂದು ನೋಡುವ ಒಂದು ಉದ್ದೇಶಪೂರ್ವಕವಾಗಿ ಎಲ್ಲರೂ ಒಂದು ಸ್ವಚ್ಛತೆಯನ್ನು ನೋಡುವಂತೆ ಕ್ಲೀನಿಂಗ್ನೆಸ್ ಏನಿದೆ ಅಂದ್ರೆ ಇದು ಗೋವಾ ಫಸ್ಟ್ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ನಮಗೆ ಅತ್ಯುತ್ತಮವಾದ ಸ್ವಚ್ಛತೆಗೆ ಇರತಕ್ಕಂಥದ್ದು ಗೋವಾ. ಇಲ್ಲಿ ತಿಳ್ಕೋಬೇಕಾದಂತನ್ನು ತುಂಬಾ ಇದೆ. ಯಾಕೆಂದ್ರೆ ನಮ್ಗೆ ಮೈಸೂರು ಮತ್ತೆ ಗೋವಾ ಕೊಟ್ಟಿದ್ರು. ಯಾಕೆಂದ್ರೆ ಇದು ಟೂರಿಸಂ ಪ್ಲೇಸ್ ಆದ್ರಿಂದ ಇಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಯಾಕೆಂತಂದ್ರೆ ಪ್ರತಿಯೊಂದನ್ನು ವಿಂಗಡಣೆ ವಿಂಗಡಣೆ ವಿಭಜನೆಯಾಗಿ ಮಾಡಿದ್ದಾರೆ. ಯಾಕೆಂದ್ರೆ ಇಲ್ಲಿ ವಿಶೇಷ ಏನಿದೆ ಅಂದ್ರೆ ಬಯೋಗ್ಯಾಸ್ ಮತ್ತು ಗೋಬರ್ ಗ್ಯಾಸ್ ಇದೆಯಲ್ಲ, ಆ ತರದಲ್ಲಿ ಸಗ್ರಿಗೇಷನ್ ಮಾಡಿ ಅದ್ರಲ್ಲಿ ಬರ್ತಕ್ಕಂಥದ್ದು ಪೇಪರು, ಬಾಟಲ್ಗಳು, ವೇಸ್ಟೇಜ್ಗಳನ್ನು, ಬಟ್ಟೆಗಳನ್ನು ಎಲ್ಲ ವಿಂಗಡಣೆ ಮಾಡಿ ಸಪ್ರೇಟ್ ಆಗಿ ಅದನ್ನ ಅದನ್ನೇ ಏನು ಒಂದು ಇನ್ನೂರ ಐವತ್ತು ಟನ್ನು ದಿನಕ್ಕೆ ಇಲ್ಲಿ ಸಗ್ರಿಗೇಷನ್ ಟರ್ನ್ ಓವರ್ ಆಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ವಿಶೇಷವಾಗಿ ಗೋಬರ್ ಗ್ಯಾಸ್ ಅಲ್ಲಿ ಬರ್ತಕ್ಕಂಥದ್ದು ಅಲ್ಲಿ ಗೊಬ್ಬರವನ್ನು ಉತ್ಪತ್ತಿ ಮಾಡಿ ಲಿಕ್ವಿಡ್ ರೂಪದಲ್ಲಿ ಇಲ್ಲೇ ಬೆಳೆಸ್ತಕ್ಕಂಥ ಸುತ್ತಮುತ್ತ ಪರಿಸರಕ್ಕಾಗಿ ಹೂವಿನ ಗಿಡಗಳು, ವಾತಾವರಣ ಚೆನ್ನಾಗಿರೋಕ್ಕಾಗಿ ಮತ್ತೆ ಇಂಗಾಲದ ಡೈಆಕ್ಸೈಡ್ ಉತ್ತಮ ಗಾಳಿ ಸಿಗುವಂತದನ್ನ ಇಲ್ಲಿ ಸ್ಟೇಟ್ ಅಲ್ಲಿ ಇವತ್ತು ಗೋವಾದಲ್ಲಿ ಇದನ್ನ ಅತ್ಯುತ್ತಮವಾಗಿ ತುಂಬಾ ಚೆನ್ನಾಗಿ ತಿಳಿಸಿಕೊಟ್ಟಿದ್ದಾರೆ. ನಾವು ಉತ್ಪಾದನೆಯನ್ನು ಮಾಡುವುದನ್ನು ನಾವು ಇವತ್ತು ನಮ್ಮ ಪುರಸಭೆಯ ಏನು ಸ್ಟಾಫ್, ಸಿಬ್ಬಂದಿ ವರ್ಗ, ಆಮೇಲೆ ಚುನಾಯಿತ ಸದಸ್ಯರು, ಜನ ಅಧ್ಯಕ್ಷರು ಮೋಹನ್ ಸರ್ ಅವರು ಅವರ ಒಂದು ನೇತೃತ್ವದಲ್ಲಿ ಇವತ್ತು ನಮಗೆ ಒಂದು ಸ್ವಚ್ಛತೆಗಾಗಿ ಇವತ್ತೊಂದು ಎಲ್ಲ ನಮ್ಮ ಜನಪ್ರತಿನಿಧಿಗಳಿಗೆ ಒಂದು ಅತ್ಯುತ್ತಮ ಅಧ್ಯಯನ ಪ್ರವಾಸ ಮಾಡಿಕೊಟ್ಟಿದ್ದಾರೆ. ನಮ್ಮ ಸ್ಟಾಫು ಮತ್ತೆ ನಮ್ಮ ಸದಸ್ಯರು, ಅಧ್ಯಕ್ಷರು, ಎಲ್ಲ ನಮ್ಮ ಸಾರ್ವಜನಿಕರಿಂದ ಅವರಿಗೆ ನಮ್ಮ ಹಾಗೆಯ ಶ್ಯಾಮ್ ಸುಂದರ್ ಅವರು ಇವತ್ತು ಪತ್ರಿಕೆಗೆ ನಮ್ಮನ್ನು ಆಹ್ವಾನ ಮಾಡಿದ್ವಿ. ಅವರು ಇವತ್ತು ಇಲ್ಲಿ ಎಲ್ಲ ನಮ್ಮ ಜೊತೆ ಇವತ್ತು ಬೆಳಗಿಂದನೇ ಇದ್ದು ಎಲ್ಲ ಸ್ವಚ್ಛತೆಯನ್ನು ವೀಕ್ಷಣೆ ಮಾಡಿ ಅವರು ಇವತ್ತು ಮಾಧ್ಯಮದ ಮೂಲಕ ನಮಗೆ ಎಲ್ಲವನ್ನು ತೋರ್ಸತಕ್ಕಂತ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಹಾಗೆ ಶಾಸಕರಿಗೆ ನಾವು ಅಭಿನಂದನೆಗಳನ್ನು ಮತ್ತು ಧನ್ಯವಾದಗಳನ್ನು ತಿಳಿಸ್ತೀವಿ. ಯಾಕೆಂದ್ರೆ ಇದು ನೋಡ್ಬೇಕಾಗ್ತಕ್ಕಂಥದ್ದೇ, ಪ್ರತಿದಿನ ಇಲ್ಲಿ ಇರ್ತಕ್ಕಂಥದ್ದು ಸ್ವಚ್ಛತೆಗೆ ಆರೋಗ್ಯವಾಗಿರ್ತಕ್ಕಂಥದ್ದು, ನಾವು ದಿನ ಉಸಿರಾಡ್ತಕ್ಕಂಥ ಗಾಳಿ, ಇದರಿಂದ ಏನು ತೋರ್ಸ್ಕೊಟ್ಟಿದ್ದಾರೆ ಅಂದ್ರೆ ನಾವು ದಿನ ಏನು ನಾವು ಮನೆ ಮುಂದೆ ಬರ್ತಕ್ಕಂಥ ಕಸಗಳನ್ನು ಮನೆ ಮುಂದೆ ಹಾಕ್ತೀವಿ, ರೋಡಲ್ಲಿ ಹಾಕ್ತಕ್ಕಂಥ ಇಲ್ಲಿ ಟೂರಿಸಂ ಪ್ಲೇಸ್ ಅವರಿಂದ ಪ್ರವಾಸಿಗರ ತಾಣ. ಇಲ್ಲಿ ಬೀಚಲ್ಲೂ ಒಂದು ಏನು ವೇಸ್ಟ್ ಮಾಡ್ತಾ ಇರ್ತಕ್ಕಂಥದ್ದು ಅಲ್ಲೂ ಸಹ ಅದನ್ನ ಚೆನ್ನಾಗಿ ಸ್ವಚ್ಛವಾಗಿರ್ತಕ್ಕಂಥದ್ದನ್ನ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ನಾವು ಇವತ್ತು ನಮ್ಗೆ ಇಲ್ಲಿ ಆಹ್ವಾನ ಮಾಡಿ ಇಲ್ಲಿ ಇರ್ತಕ್ಕಂಥ ಡೈರೆಕ್ಟರ್ಗಳೆಲ್ಲ ನಮಗೆ ಇವತ್ತು.
ವಿಶೇಷವಾಗಿ ವಿಶ್ಲೇಷಣೆಯನ್ನು ಕೊಟ್ಟು ನಮಗೆ ತೋರಿಸ್ಕೊಟ್ಟಿದ್ದಾರೆ. ನಮಗೆ ಅವರಿಗೆ ನಾವು ನಮ್ಮ ಎಲ್ಲ ಪರವಾಗಿ ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನು ತಿಳಿಸ್ತೀವಿ. Thank you.
नमस्कार, अ, मेरा नाम समीर नाटेकर है और मेरे साथ है जो काउंसिलर है टीएमसी चंद्रायपटना से। ये लोग आके इधर हमारा जो प्लांट है कैसे चल रहा है उनको पता चल गया है और हमने उनको जब इंटरेक्शन हुआ तो उनको भी बोला कि उनके यहाँ कैसे सेटअप करना है और आपकी मदद, मतलब काउंसिलर और लोगों की मदद से ये ऐसा भी प्लांट वहाँ भी एक छोटा चाहिए तो छोटा कर सकते हैं और इजीली आप लोग वेस्ट ट्रीट करके वेस्ट से वेल्थ कर सकते हैं। मतलब वेस्ट को ऐसा मत सोचिए कि कचरा है, वेस्ट से भी हम लोग रेवेन्यू जनरेट कर सकते हैं, पैसा भी कमा सकते हैं, क्योंकि जो भी रिसाइकल है उसको भी हम लोग सेल कर सेल करके, नहीं तो जो भी वेट वेस्ट से जो भी इलेक्ट्रिसिटी जनरेट होता है उसको भी हम लोग सेल करके उससे भी रेवेन्यू जनरेट कर सकते हैं। ओके, तो बस ये खुशी है कि आप लोग इधर आ, आके जानकारी लिया और अपने गांव में भी ऐसा प्लांट डालेंगे और आ, मतलब आ, स्वच्छ भारत स्वच्छ मिशन का जो मेन एम है उसको इम्पोर्टेंट लेके कुछ काम करेंगे इस क्षेत्र में। Thank you.